snehamayi krishna ಅವರ ಪುತ್ರ ವಿವೇಕ್ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ವಿವೇಕ್ ಅವರೇ, ಏನ್ ಹೇಳ್ತೀರಿ? ತಮ್ಮ ತಂದೆಯನ್ನ ಸಿಸಿಬಿ ಅರೆಸ್ಟ್ ಮಾಡಿದೆ.
ಮೇಡಮ್ ನಮಸ್ತೆ.
ನಮಸ್ತೆ, ಹೇಳಿ.
ನಮ್ಮ ತಂದೆಯವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಅನ್ನೋದಷ್ಟೇ ಗೊತ್ತಾಗಿದೆ.
ಹ್ಮ್
ಅವ್ರನ್ನ ಎಲ್ಲೋ ಅಜ್ಞಾತ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಸಿ ಸಿ ಬಿ ಆಫೀಸ್ಗೂ ಕೂಡ ಕರ್ಕೊಂಡು ಬಂದಿಲ್ಲ.
ಹ್ಮ್
ಸಿ ಸಿ ಬಿ ಆಫೀಸಲ್ಲಿ ಬಂದು ಕೇಳಿದ್ರೆ ನಮ್ಗೆ ಗೊತ್ತೇ ಇಲ್ಲ ಅಂತ ವಿಚಾರ ಹೇಳ್ತಿದ್ದಾರೆ.
ಹಾಗಾದ್ರೆ ಸಿಸಿಬಿ ಆಫೀಸಲ್ಲಿ ಇಲ್ಲ ಅವರು?
ನಮ್ಮ ತಂದೆ ನಾ ಆಫೀಸ್ ಕೂಡ ಕರ್ಕೊ ಬಂದಿಲ್ಲ. ಎಲ್ಲೋ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಎಲ್ಲೋ ಅಜ್ಞಾತ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅಂತ.
ಹ್ಮ್
ನಮ್ಮ ತಂದೆಯವ್ರ ಜೀವಕ್ಕೆ ಏನಾದ್ರು ಆದ್ರೆ ನಾನು ಈ ಸರ್ಕಾರನೇ ಕಾರಣ ಮೇಡಮ್, ಸರ್ಕಾರನೇ ಕಾರಣ.
ಹ್ಮ್
ಯಾರು ಕೂಡ ಪ್ರತಿಯೊಬ್ರು ಕರೆಕ್ಟಾಗಿ ಇನ್ಫಾರ್ಮೇಶನ್ ಕೊಡ್ತಿಲ್ಲ.
ತಮ್ಗೆ ಯಾವಾಗ ಗೊತ್ತಾಯ್ತು ವಿವೇಕ್ ಅವರೇ ತಮ್ಮ ತಂದೆಯನ್ನ ಸಿಸಿಬಿ ಅರೆಸ್ಟ್ ಮಾಡಿದೆ ಅನ್ನೋದು?
ಮೀಡಿಯಾದವ್ರಿಗೂ ಮೇಡಮ್ ಹಾಫ್ ಅನ್ ನಾನು ಊಟಕ್ಕೆ ಅಂತ ನಾನು ಹೊರಗಡೆ ಹೋಗಿದ್ದೆ. ನಮ್ಮ ತಂದೆ ಅವ್ರ ಫ್ರೆಂಡ್ಸ್ ಜೊತೆ ಇರ್ತಾರೆ, ಕೋರ್ಟಲ್ಲಿ ಇರ್ತಾರೆ.
ಹಾ ಹ್ಮ್
ಅವ್ರು ಕೋರ್ಟಿಂದ ಆಚೆ ಬಂದಿದ ತಕ್ಷಣ, ಊಟ ಮುಗಿಸ್ಕೊಂಡು ಆಚೆ ಬಂದಿದ ತಕ್ಷಣ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ.
ತಾವು ಇದ್ರಿ ಜೊತೆಗೆ ಊಟಕ್ಕೆ ಅಂತ ತಾವು ಆಚೆ ಹೋಗಿದ್ರಿ ಆಗ ಈ
ಇಲ್ಲ ಇಲ್ಲ ಮೇಡಮ್, ನಾನು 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 ಸ್ವಲ್ಪ ನಾ ಹೌದೌದು, ನಾನೊಂಚೂರು ದೂರ ಇದ್ದೆ.
ಹಾ
ನಾನು ಬರೋಷ್ಟೊತ್ತಿಗೆ ಕಾರಲ್ಲಿ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಮನೆಗೆ.
ನಿಮ್ಗೇನಾದ್ರೂ ಸುಳಿವಿತ್ತಾ ಅರೆಸ್ಟ್ ಮಾಡಬಹುದು ತಂದೆನ ಅಂತ?
ನಮ್ಮ ಖಂಡಿತ ಇಲ್ಲ, ಖಂಡಿತ ಇಲ್ಲ ಮೇಡಮ್, ಖಂಡಿತ ಇಲ್ಲ ಮೇಡಮ್.
ಇರ್ಲಿಲ್ಲ. ಯಾರಿದ್ರು ತಂದೆಯವ್ರ ಜೊತೆ?
ಮೇಡಮ್ ತಂದೆಯವ್ರ ಜೊತೆ ಅವರೊಬ್ಬರೇ ಇರ್ತಾರೆ.
ಹ್ಮ್
ಊಟ ಊಟ ಮುಗಿಸ್ಕೊಂಡು ಕೋರ್ಟ್ಗೆ ಅಟೆಂಡ್ ಆಗೋದಿರುತ್ತೆ ಮಧ್ಯಾಹ್ನ.
ಹ್ಮ್
ಮಧ್ಯಾಹ್ನ ಕೋರ್ಟ್ ಇದೆ, ನಾನು ಅಟೆಂಡ್ ಆಗಬೇಕು ಅಂತ ಅಂದಿದ್ರು ಕೂಡ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಸಿ ಸಿ ಬಿ ಆಫೀಸಿಗೆ ಬಂದು ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಇವ್ರಿಗೆ ಗೊತ್ತಿಲ್ಲ ಅಂದ್ರೆ ನನಗೆ ಡೌಟ್ ಬರ್ತಿದೆ. ನನಗೆ ಆಗ್ಲೇ ಬಂದಿರೋ ಮಾಹಿತಿ ಪ್ರಕಾರ ಎಲ್ಲೋ ಅಜ್ಞಾತ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅವ್ರು.
ಅಲ್ಲ ವಿವೇಕ್, ನಮಗಿರುವಂತ ಮಾಹಿತಿ ಏನು ಅಂತಂದ್ರೆ ಸಿಸಿಬಿ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿ ಶಾಂತಿನಗರದ ಆಫೀಸಿಗೆ ಕರ್ಕೊಂಡು ಹೋಗಿ ಅಲ್ಲಿ ವಿಚಾರಣೆ ಮಾಡ್ತಿದ್ದಾರೆ ಅಂತ.
ಮೇಡಮ್ ನಾನು ಇಲ್ಲೇ ಇದ್ದೀನಿ, ಸಿ ಸಿ ಬಿ ಆಫ್ ಹೌದು, ಶಾಂತಿನಗರದ ಆಫೀಸಲ್ಲೇ ಇದ್ದೀನಿ. C C B office C C B office ಮುಂದೆನೇ ಇದ್ದೀನಿ. ಸಿ ಸಿ ಬಿ ಆಫೀಸನ್ನೇ ಇನ್ಫಾರ್ಮ್ ಕೇಳ್ತಾ ಇದ್ದೀನಿ.
ಹ್ಮ್
ಯಾರು ಕೂಡ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋ ಉತ್ತರ ಕೊಡ್ತಿದ್ದಾರೆ. ಅವ್ರಿಗೆ ಇವ್ರಿಗೆ ಗೊತ್ತಿಲ್ಲ ಅಂತ ಅಂದ್ರೆ ಎಲ್ಲಿ ಹೋದ್ರು ಹಾಗಾದ್ರೆ?
ಹ್ಮ್ ಹ್ಮ್
ನನಗೆ ಬಂದಿರೋ ಡೌಟ್ ಮೇಡಮ್, ನನಗಾಗಲೇ ಒಂದು ಇನ್ಫಾರ್ಮೇಶನ್ ಬಂತು ಒಬ್ಬರಿಂದ, ಎಲ್ಲೋ ಅಜ್ಞಾತ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅಂತ.
ಹ್ಮ್
ಇವರು ಸಿ ಸಿ ಬಿ ಅಂತ ಹೇಳಿ ಸಿ ಸಿ ಬಿ ಅಂತ ಮನೆಗೆ ಬಂದು ಮನೆಗೆ ಬಂದು ಸರ್ಚ್ ವಾರೆಂಟ್ ತಗೊಂಡು ಮನೆ ಸರ್ಚ್ ಮಾಡ್ತಿದ್ದಾರೆ.
ಯಾಕಾಗಿ ಇರ್ಬೋದು ಅಂತೀರಿ ವಿವೇಕ್?
ಇಲ್ಲಿ ಸಿ ಸಿ ಬಿ ಅಂತ ಹೇಳಿದ್ದಾರೆ. ಇಲ್ಲಿ ಸಿ ಸಿ ಬಿ ಆಫೀಸಿಗೆ ಬಂದು ಕೇಳಿದ್ರೆ ಏನು ಗೊತ್ತೇ ಇಲ್ಲದಿರೋ ತರ ಇದು ಮಾಡ್ತಿದ್ದಾರೆ.
ಹ್ಮ್ ಅಟ್ ಪ್ರೆಸೆಂಟ್ ತಾವು ಸಿಸಿಬಿ ಆಫೀಸ್ ಮುಂದೆನೇ ಇದ್ದೀರಿ?
ಏನಿದ್ರ ಅರ್ಥ? ಹೌದು ಮೇಡಮ್, ಹೌದು ಮೇಡಮ್, ನಾನು ಕಾಲು ಗಂಟೆಯಿಂದ ಆಯ್ತು ಇಲ್ಲೇ ಇದ್ದೀನಿ.
ಹ್ಮ್
ಯಾರು ಕೂಡ ಮಾಹಿತಿ ಕೊಡ್ತಿಲ್ಲ, ಯಾರು ನಮ್ಗೆ ಗೊತ್ತಿಲ್ಲ ಅನ್ನೋ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ.
ಏನ್ ಹೇಳ್ತಿದ್ದಾರೆ? ನಮ್ಗೇನು ಗೊತ್ತೇ ಇಲ್ಲ ಅಂತ ಹೇಳ್ತಿದಾರಾ ಅಥವಾ?
ಗೊತ್ತಿಲ್ಲ ಗೊತ್ತಿಲ್ಲ, ಅವ್ರನ್ನ ಕೇಳ್ತೀನಿ ಇವ್ರನ್ನ ಕೇಳ್ತೀನಿ ಅಂತ ಓಡಾಡ್ತಿದ್ದಾರೆ.
ಹ್ಮ್
ಯಾ ಯಾರು ಕೂಡ ಇನ್ಫಾರ್ಮೇಶನ್ ಕೊಡ್ತಿಲ್ಲ ಮೇಡಮ್.
ಯಾರು ಅರೆಸ್ಟ್ ಮಾಡಿದ್ದು ವಿವೇಕ್ ತಮ್ಮ ತಂದೆನ?
ಮೇಡಮ್ ಸಿ ಸಿ ಬಿ ಅಂತ ಸಿ ಸಿ ಬಿ ಅವರು ಅಂತ ಹೇಳ್ಕೊಂಡು ಕಾರಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ.
ಹ್ಮ್
ಕಾರಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಮನೇಲಿ ಹೋಗಿ ಮನೇಲಿ ಹೋಗಿ ಇದು ಮಾಡ್ತಾರೆ ಮೇಡಮ್. ನಾನು ಮಾಡ್ತೀನಿ.
ವಿವೇಕ್ ವಿವೇಕ್ ಹಲೋ, ಇದು snehamayi krishna ಅವರ ಪುತ್ರ ವಿವೇಕ್ ಮಾತನಾಡಿರೋದು. snehamayi krishna ಅವರನ್ನ ಅಜ್ಞಾತ ಸ್ಥಳಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ನಮ್ಮ ತಂದೆ ಅವರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಸರ್ಕಾರವೇ ನೇರ ಹೊಣೆಯಾಗತ್ತೆ ಅಂತ ವಿವೇಕ್ ಹೇಳ್ತಿದ್ದಾರೆ, snehamayi krishna ಅವರ ಪುತ್ರ.
ಸಿಸಿಬಿ ಕಚೇರಿ, ಶಾಂತಿನಗರದ ಸಿಸಿಬಿ ಕಚೇರಿಯ ಮುಂಭಾಗದಲ್ಲಿಯೇ ನಿಂತು ವಿವೇಕ್ ಮಾತನಾಡಿದ್ರು. ಕಚೇರಿ ಮುಂದೆ ನಿಂತಿದ್ದೀನಿ, ಅಧಿಕಾರಿಗಳನ್ನ ಕೇಳ್ತಾ ಇದ್ದೀನಿ, ಆದ್ರೆ ಯಾರು ಕೂಡ ಏನು ಹೇಳ್ತಾ ಇಲ್ಲ, ನಮಗ್ ಗೊತ್ತಿಲ್ಲ ನಮಗ್ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಮ್ಮ ತಂದೆ ಸಿಸಿಬಿ ಆಫೀಸ್ನಲ್ಲಿ ಇಲ್ಲ, ಅವರನ್ನ ಅಜ್ಞಾತ ಸ್ಥಳಕ್ಕೆ ಕರೆದುಕೊಂಡು ಹೋಗಲಾಗಿದೆ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಸರ್ಕಾರವೇ ಹೊಣೆ ಅಂತ ವಿವೇಕ್ ಹೇಳ್ತಿದ್ದಾರೆ. ಸಿಸಿಬಿ ಇವತ್ತು ಅವರನ್ನ ಅರೆಸ್ಟ್ ಮಾಡಬಹುದು ಅನ್ನೋ ಚಿಕ್ಕ ಸುಳಿವು ಕೂಡ ಅವ್ರಿಗಿರ್ಲಿಲ್ಲ. ಬೆಳಿಗ್ಗೆ ಅಷ್ಟೇ ನಟೇಶ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ snehamayi krishna ಅವರ ವಿರುದ್ಧ. ನಟೇಶ್ ಕೊಟ್ಟ ದೂರಿನ ಆಧಾರದ ಮೇಲೆ ಸಿಸಿಬಿ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಮೂಡಾ ಮಾಜಿ ಆಯುಕ್ತ ನಟೇಶ್ ವಿರುದ್ಧವಾಗಿ ಅಪಪ್ರಚಾರ ಮಾಡಿದಂತಹ ಆರೋಪ, ನಕಲಿ ದಾಖಲೆ, ನಕಲಿ ಧ್ವನಿ ಸೃಷ್ಟಿಸಿ ಜಾಲತಾಣಗಳಲ್ಲಿ ಅಪಪ್ರಚಾರ ಮಾಡಿದಂತಹ ಹಿನ್ನೆಲೆಯಲ್ಲಿ ನಟೇಶ್ ದೂರನ್ನ ಕೊಟ್ಟರು. ಆ ದೂರಿನ ಹಿನ್ನೆಲೆಯಲ್ಲಿ snehamayi krishna ಅವರನ್ನ ಕೆಲ ಹೊತ್ತಿನ ಹಿಂದಷ್ಟೇ ಸಿಸಿಬಿ ಪೊಲೀಸರು ಸಿವಿಲ್ ಕೋರ್ಟ್ ಮುಂದೆ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಅವರನ್ನ ಶಾಂತಿನಗರದ ಸಿಸಿಬಿ ಕಚೇರಿಗೆ ಕರೆದುಕೊಂಡು ಹೋಗಿ ವಿಚಾರಣೆ ಮಾಡ್ತಿದ್ದಾರೆ ಅನ್ನುವಂತಹ ಮಾಹಿತಿ ಮಾಧ್ಯಮಗಳಿಗಿತ್ತು. ಆದ್ರೆ ಈಗ ಕೃಷ್ಣ snehamayi krishna ಅವರ ಪುತ್ರ ವಿವೇಕ್ ಸ್ವತಃ Asianet Suvarna News ಜೊತೆ ಮಾತನಾಡಿ ಹೇಳ್ತಾರೆ, ಇಲ್ಲ, ಸಿಸಿಬಿ ಕಚೇರಿಯಲ್ಲಿ snehamayi krishna ನಮ್ಮ ತಂದೆ ಇಲ್ಲ, ಅವರನ್ನ ಬೇರೆ ಎಲ್ಲೋ ಕರೆದುಕೊಂಡು ಹೋಗಿದ್ದಾರೆ, ಅಜ್ಞಾತ ಸ್ಥಳಕ್ಕೆ ಅವರನ್ನ ಕರೆದುಕೊಂಡು ಹೋಗಿದ್ದಾರೆ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಸರ್ಕಾರವೇ ಜವಾಬ್ದಾರಿ ಹೊರಬೇಕು ಅಂತ ನೇರ ಆರೋಪವನ್ನ ಮಾಡ್ತಾರೆ. ಹಾಗಾದ್ರೆ snehamayi krishna ಅವ್ರು ಎಲ್ಲಿ ಅನ್ನೋ ಪ್ರಶ್ನೆ ಬರುತ್ತೆ. ಮೂಡಾ ಕೇಸ್ನ ದೂರುದಾರ ಸಾಮಾಜಿಕ ಕಾರ್ಯಕರ್ತ snehamayi krishna ನಿನ್ನೆ ಅಷ್ಟೇ ಸಿ ಎಸ್ ಶಾಲಿನಿ ರಜನೀಶ್ ಅವರ ವಿರುದ್ಧ ಲಂಚದ ಆರೋಪವನ್ನ ಮಾಡ್ತಾರೆ. ಒಂದು ಪಾಯಿಂಟ್ ಆರು ಕೋಟಿ ಹಣ ನೀಡಿ ನಟೇಶ್ ಮುಂಬಡ್ತಿಯನ್ನ ತೆಗೆದುಕೊಂಡಿದ್ದಾರೆ ಅಂತ ನಿನ್ನೆ ಅಷ್ಟೇ ಆರೋಪವನ್ನ ಮಾಡಿದ್ರು. ಈ ಸಂಬಂಧ ನಟೇಶ್ ಬೆಂಗಳೂರು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರಿಗೆ ಇವತ್ತು ಬೆಳಿಗ್ಗೆ ಕಂಪ್ಲೇಂಟ್ ಕೊಟ್ಟರು. ಅವರು ಕೊಟ್ಟಂತಹ ಕಂಪ್ಲೇಂಟ್ನ ಅನ್ವಯ ಪರಿಶೀಲನೆಯನ್ನ ನಡೆಸಿ ಕ್ರಮ ತೆಗೆದುಕೊಳ್ಬೇಕು ಅಂತ ಪೊಲೀಸ್ ಆಯುಕ್ತರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿರ್ತಾರೆ. snehamayi krishna ಅವರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಂತಹ ಬೆಂಗಳೂರು ಸೈಬರ್ ಪೊಲೀಸರು ಕೆಲ ಹೊತ್ತಿನ ಹಿಂದಷ್ಟೇ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಸಿಟಿ ಸಿವಿಲ್ ಕೋರ್ಟ್ನ ಬಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.